ಹಾ, ನನ್ನ ಹೆಸರು ಜ್ಯೋತಿ ಅಂತ. ನಾನು ಇಲ್ಲಿ ರಾಜಾಜಿನಗರದಿಂದ ಬರ್ತಾ ಇದ್ದೀನಿ. ನಾನು ಇಪ್ಪತ್ತೊಂದು ವಾರ ಆಯ್ತು ಕಾಯಿ ಕಟ್ಟಿ. ಇವಾಗ ಅಂದ್ರೆ ರೆಗ್ಯುಲರ್ ಆಗಿ ಬರ್ತಾ ಇರ್ತೀನಿ ಅವಾಗ ಅವಾಗ. ಆ, ಕಾಯಿ ಕಟ್ಟಿ ಇಪ್ಪತ್ತೊಂದು ವಾರ ಮುಗಿದ್ರುನು ನಾನು ಹಂಗೆ ಬರ್ತಾನೆ ಇದ್ದೀನಿ. ಹಾ ಸರ್, ತುಂಬಾ ಒಳ್ಳೇದಾಗಿದೆ. ಫೈನಾನ್ಷಿಯಲ್ ಆಗಿ ನಾನು ಏನ್ ಅನ್ಕೊಂಡಿದ್ದೀನಿ ಆ ಥರ ಎಲ್ಲ ಆಗಿದೆ. ಆ, ಬರಕ್ ಮುಂಚೆ ನಾನು ಈಗ ಹಿಂಗ್ ಆಗ್ಬೇಕು ಅಂತ ಅನ್ಕೊಂಡ್ ಬಂದಿದ್ದೆ, ಹಂಗ ಅನ್ಕೊಂಡ್ ಕಾಯಿ ಕಟ್ಟಿದ್ದೆ, ಅದೆಲ್ಲ ಆಗಿದೆ. ಆ, ನಾನ್ ಅನ್ಕೊಂಡಿರ್ಲಿಲ್ಲ ಇಲ್ಲಿ ಬರ್ಬೇಕು ಅಂತ. ಫಸ್ಟ್ ನನ್ನ ಫ್ರೆಂಡ್ ಹೇಳಿದ್ಲು, ಇಲ್ಲಿ ಹೋಗೋಣ ಈ ತರ ರಾಯರ್ ಮಠಕ್ಕೆ, ಈ ತರ ಕಾಯಿ ಕಟ್ಟೋದೆಲ್ಲ ವಿಶೇಷ ಇದೆ ಅಂತ. ಬಂದು ಸುಮ್ನೆ ನನ್ಗ್ ಆಗುತ್ತಾ ಇಲ್ವೋ ಗೊತ್ತಿಲ್ಲ, ಬಂದು ಹೋಗ್ಬೇಕು ಅಂತ ಬಂದಿದ್ದಷ್ಟೇ. ನಾನು ಬಂದ್ಮೇಲೆ ಕಾಯಿ ಕಟ್ಲೇಬೇಕು ಅಂತ ಕಟ್ಟಿ ಹೋದೆ ಅಷ್ಟೇ. ಅದಾದ್ಮೇಲೆ ಮುಗಿದ್ರು ನನ್ ವ್ರತ ಎಲ್ಲ ಮುಗಿದ್ರುನು ಇನ್ನ ಬರ್ತಾನೆ ಇದೀನಿ. ಬಂದ್ರೆ ಒಂದ್ಸತಿ ಬಂದ್ರೆ ಅದು ಬಿಡಕ್ ಮನ್ಸೇ ಆಗಲ್ಲ. ನಾನು ಅಷ್ಟ್ ದೂರದಿಂದ ಬರ್ತಾನೆ ಇರ್ತೀನಿ, ಬರ್ತಾನೆ ಇರ್ಬೇಕು ಅಂತ ಅನ್ಸುತ್ತೆ ನಮ್ಗೆ. ಅಷ್ಟು ವಿಶೇಷ. ನಮ್ ಮಂತ್ರಾಲಯಕ್ಕೆ ಹೋಗಕ್ ಆಗಿರ್ಲಿಲ್ಲ ಅಂದ್ರುನು ಇಲ್ಲಿ ಬಂದು ಅಟ್ಲೀಸ್ಟ್ ಕಾಯಿ ಕಟ್ಟೋಣ ಅಂತ ಅನ್ಕೊಂಡ್ ಬಂದೆ. ಬಂದು ಒಂದ್ ಎರಡ್ ವಾರಕ್ಕೇನೆ ನನ್ಗೆ ರಾಯರ ಹತ್ರ ಕೇಳ್ಕೊಂಡಿದ್ದಷ್ಟೇ. ನನ್ ನನ್ಗೇನೂ ಗೊತ್ತಿಲ್ಲ, ನನ್ ಮಂತ್ರಾಲಯಕ್ಕೆ ಕರೆಸ್ಕೊಳ್ಳಿ ರಾಯರೇ ಅಂತ ಅಷ್ಟೇ ಬೇಡ್ಕೊಂಡಿದ್ದು. ಜಸ್ಟ್ ಟೂ ವೀಕ್ಸ್ ಅಲ್ಲೇ ನಾನ್ ಮಂತ್ರಾಲಯಕ್ಕೆ ಹೋಗ್ ಬಂದೆ. ಆ, ರಾಯರ್ನ ನಂಬ್ಬೇಕು ಸರ್ ಅಷ್ಟೇ. ನಂಬದ್ಮೇಲೆ ಆ, ಬಿಡಕ್ ಆಗಲ್ಲ, ಅಷ್ಟು ನಮ್ ಜೊತೆನೆ ಇರ್ತಾರೆ ರಾಯರ್. ನಾವ್ ಎಲ್ಲೇ ಹೋದ್ರು ರಾಯರೇ ಅಂದ್ರೆ ಸಾಕು, ಎಲ್ಲ ಸಕ್ಸಸ್ ಆಗುತ್ತೆ ಆತರ.
ರಾಯರು ಇದ್ದಾರಂತ, ರಾಯರು ಅಂದ್ರೆ ಯಾವುದೇ ಕೆಲಸ ಬೇಕಾದ್ರೂ.
ಖಂಡಿತ ಸರ್, ರಾಯರ್ ಅಂದ್ರೆ ಮೈಯೆಲ್ಲ ಜುಮ್ ಅನ್ಸುತ್ತೆ. ರಾಯರ್ ನಂಬಿದವ್ರಿಗೆ ಮಾತ್ರ ಅದು ಭಕ್ತಿ, ಆ ಅದು ಆ, ಅನುಭವ ಗೊತ್ತಾಗೋದು. ಸುಮ್ ಸುಮ್ನೆ ರಾಯರು ಆ, ಏನೋ ಇದು ತೋರಿಕೆಗೆ ಬಂದ್ರೆ ಅದಾಗಲ್ಲ. ನಂಬಿಕೆ ಇರ್ಬೇಕು, ಭಕ್ತಿಯಿಂದ ಬರ್ಬೇಕು. ಬಂದ್ರೆ ಖಂಡಿತ ರಾಯರು ಒಲಿತಾರೆ, ಖಂಡಿತ ರಾಯರು ಇದ್ದಾರೆ.